ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರತಿನಿತ್ಯ ಪೂಜಾ ವಿಧಾನ ಒಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಇರುತ್ತೆ. ಸರಳವಾಗಿ ಪ್ರತಿನಿತ್ಯ ಪೂಜೆಯ ವಿಧಾನ ಹೇಗೆ ಮಾಡೋದು, ದಿನಾಲೂ ನಾವು ಪೂಜೆ ಮಾಡಲೇಬೇಕಾ, ಹೂವನ್ನು ಚೇಂಜ್ ಮಾಡಬೇಕಾ, ದೀಪವನ್ನು ಅಂಟಿಸ್ಬೇಕಾ, ಈ ರೀತಿ ಸಂದೇಹಗಳು ಅನೇಕರಲ್ಲಿ ಇದ್ದೇ ಇರುತ್ತೆ. ಕೆಲವರು ದಿನಾಲೂ ಪೂಜೆ ಮಾಡೋದಿಲ್ಲ, ವಾರದಲ್ಲಿ ಎರಡು ಸಾರಿ ಪೂಜೆಯನ್ನು ಮಾಡ್ತಾರೆ. ಕೆಲವರು ಪ್ರತಿನಿತ್ಯ ಬೆಳಗ್ಗೆ ಪೂಜೆಯನ್ನು ಸಲ್ಲಿಸ್ತಾರೆ, ಕೆಲವರು ಸಂಜೆ ಮಾತ್ರ ದೀಪವನ್ನು ಅಂಟಿಸ್ತಾರೆ. ಈ ರೀತಿ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಪದ್ಧತಿ ಅನ್ನೋದು ಇರುತ್ತೆ. ನಾವು ಪ್ರತಿನಿತ್ಯ ಪೂಜೆ ಮಾಡೋದು ಅಗತ್ಯನಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿದಿನದ ಗೃಹಿಣಿಯ ಒಂದು ಕಾರ್ಯವೈಖರಿ ಅಥವಾ ರೊಟೀನ್ ಅಂತ ಏನು ಹೇಳ್ತೀವಿ ನೋಡೋದಾದರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮುಗಿಸಿ ಅಡುಗೆ ಮನೆಗೆ ಹೋಗಿ ತಿಂಡಿ ಮತ್ತು ಮಕ್ಕಳಿಗೆ ಬಾಕ್ಸ್ಗಳಿಗೆ ಹಾಕುವಂಥದ್ದು ಈ ರೀತಿ ಕೆಲಸದಿಂದ ಶುರುವಾಗುತ್ತೆ. ಕೆಲವರು ಏನು ಮಾಡ್ತಾರೆ, ಬೆಳಗ್ಗೆ ಬೇಗನೆ ಎದ್ದು ಜಸ್ಟ್ ಫ್ರೆಶ್ನಪ್ ಆಗಿ ನಂತರ ಅಡುಗೆ ಮನೆಗೆ ಹೋಗಿ ತಿಂಡಿ ಕೆಲಸಗಳನ್ನು ಮುಗಿಸಿ ನಂತರ ಸ್ನಾನಕ್ಕೆ ಹೋಗ್ತಾರೆ, ಆ ನಂತರ ಪೂಜೆಯನ್ನು ಮಾಡ್ತಾರೆ. ಕೆಲವರು ಒಂದು ಸ್ನಾನ ಮಾಡೋದು ಲೇಟ್ ಆಯಿತು ಅಂತ ಹೇಳಿದರೆ ಆ ದಿನದ ಪೂಜೆಯನ್ನು ಸ್ಕಿಪ್ ಮಾಡ್ತಾರೆ. ಈ ರೀತಿ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ರೊಟೀನ್ ಅನ್ನೋದು ಇರುತ್ತೆ. ಗೃಹಿಣಿಯಾದರೂ ಆಗ್ಬೋದು ಅಥವಾ ಒಂದು ವರ್ಕಿಂಗ್ ವುಮೆನ್ ಆದರೂ ಆಗ್ಬೋದು. ಆದರೆ ಪ್ರತಿನಿತ್ಯ ನೀವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ನೀವು ತಿಂಡಿ ಕೆಲಸಗಳನ್ನು ಮುಗಿಸಿ ಪೂಜೆಯನ್ನು ಸಲ್ಲಿಸ್ಬೋದು ಅಥವಾ ಪೂಜೆಯನ್ನು ಸಲ್ಲಿಸಿ ತಿಂಡಿ ಕೆಲಸಗಳಿಗೆ ಹೋಗ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆಗಳು ಕೆಲವು ದಿನಗಳ ನಂತರ ಗಮನಿಸಿ ತುಂಬಾ ಚೇಂಜಸ್ ಅನ್ನೋದು ಆಗಿರುತ್ತೆ. ಪ್ರತಿನಿತ್ಯದ ಪೂಜೆಗೆ ಆ ಒಂದು ಶಕ್ತಿ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ನೀವು ಬೆಳಿಗ್ಗೆ ಸ್ವಲ್ಪ ಕಾಲು ಗಂಟೆ ಬೇಗನೆ ಎದ್ದು ನೀವು ಸ್ನಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ, ಮೊದಲು ಸ್ನಾನವನ್ನು ಮಾಡ್ಕೊಂಡು ಬಂದು ಒಂದು ಕಿಚನ್ಗೆ ಹೋಗಿ ಸ್ಟೌವನ್ನು ಆನ್ ಮಾಡಿ ಮೊದಲು ಒಂದು ಅಗ್ನಿದೇವನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಹಾಲನ್ನು ಕಾಯಿಸಿಟ್ಟು ನಂತರ ಪೂಜೆ ಕೆಲಸಕ್ಕೆ ಬಂದು ಪೂಜೆಯನ್ನು ಮುಗಿಸಿ ನಂತರ ಅಡುಗೆ ಕೆಲಸಕ್ಕೆ ಹೋಗಿ ತೊಡಗಿಸ್ಕೋಬೋದು. ಇನ್ನು ಪ್ರತಿದಿನದ ಪೂಜೆಯಲ್ಲಿ ಹೇಗಿರಬೇಕು, ಪದ್ಧತಿ ಹೇಗಿರಬೇಕು ಅಂತ ನೋಡೋದಾದರೆ, ದಿನಾಲೂ ನೀವು ಸರಳವಾಗಿಯೇ ಪೂಜೆಯನ್ನು ಮಾಡ್ಬೋದು. ಸರಳವಾಗಿ ಪೂಜೆ ಮಾಡುವ ವಿಧಾನ ಅಂತ ಹೇಳಿದ್ರೆ, ಒಂದು ಬಟ್ಟೆಯಲ್ಲಿ ದೇವ್ರ ಮನೆಯನ್ನು ಸ್ವಲ್ಪ ಸಾರಿಸ್ಕೋಬೇಕು. ಪ್ರತಿದಿನ ಸಾರಿಸಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ದೇವ್ರ ಮನೆಯಲ್ಲಿ ಯಾವಾಗಲೂ ಶುದ್ಧವಾಗಿರಬೇಕು. ಸ್ವಲ್ಪ ಕಸ ಕೂದಲು ಏನೂ ಇರಬಾರ್ದು, ಅದು ದೇವರಿಗೆ ತಟ್ಟೋದಿಲ್ಲ, ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಮೊದಲು ನೀವು ದೇವ್ರ ಮನೆಯನ್ನು ಒಂದು ಒದ್ದೆ ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡು ಹಿಂದಿನ ದಿನದ ಹೂವು ಹೂಗಳೇನಿಟ್ಟಿರ್ತೀರ ಫೋಟೋಗಳಿಗೆ ಅದನ್ನೆಲ್ಲ ತೆಗೆದು ಹಾಕಬೇಕು. ಹೂಗಳು ಹಿಂದಿನ ದಿನದ್ದು ಫ್ರೆಶ್ ಆಗೇ ಇದೆ ಅಂತ ಅದು ಹಾಗೆ ಬಿಡಬಾರ್ದು. ಒಂದು ದಿನ ಅದಕ್ಕೆ ಅಷ್ಟೇ ಟೈಮ್ ಇರೋದು. ನಿನ್ನೆ ಹೂಗಳು ಖಂಡಿತವಾಗ್ಲೂ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಹೊಸ ಹೂವನ್ನು ಇಡಬೇಕು. ಮನೆಯಲ್ಲಿ ಹೂಗಳಿಲ್ಲ, ಖಾಲಿಯಾಗಿದೆ ಅಂತ ಹೇಳಿದ್ರೆ ಯೋಚನೆ ಮಾಡೋದು ಬೇಡ. ಸ್ವಲ್ಪ ಅಕ್ಷತೆಯನ್ನು ಮಾಡಿಕೊಂಡು ದೇವ್ರ ಫೋಟೋಗಳ ಮುಂದೆ ಒಂದೆರಡೆರಡು ಅಕ್ಷತೆ ಕಾಳುಗಳನ್ನು ಹಾಕಿದ್ರೂ ಸಹ ಸಾಕು. ಹೂಗಳು ಇಡಲೇಬೇಕು ಅಂತ ಇಲ್ಲ. ನೀವು ಫೋಟೋಗಳಿಗೆಲ್ಲ ಹೂಗಳನ್ನು ಇಟ್ಟು ದೀಪಗಳಿಗೆ ಎಣ್ಣೆಯನ್ನು ಹಾಕಿ ದೀಪವನ್ನು ಅಂಟಿಸಿ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಸಲ್ಲಿಸಿ, ಒಂದು ನೈವೇದ್ಯಕ್ಕೆ ಸ್ವಲ್ಪ ಸಕ್ಕರೆ ಆಗ್ಬೋದು, ಕಲ್ಸಕ್ಕರೆ ಆಗ್ಬೋದು, ಒಂದು ಹಣ್ಣು ಆಗ್ಬೋದು, ಹಸಿ ಹಾಲಾಗ್ಬೋದು, ಏನಾದರೂ ಸರಿ ಖಂಡಿತವಾಗ್ಲೂ ದೈವ ನೈವೇದ್ಯವನ್ನು ದೇವರು ದೇವರಿಗೆ ತಪ್ಪದೇ ಇಡಲೇಬೇಕು. ಯಾಕೆಂತ ಹೇಳಿದ್ರೆ ದೇವರು ನಮಗೆ ಕೊಟ್ಟಿರುವಂಥದ್ರಲ್ಲಿ ಸ್ವಲ್ಪವನ್ನು ದೇವ್ರಿಗೆ ಕೊಡೋದ್ರಿಂದ ಯಾವುದೇ ರೀತಿಯಾದ ತಪ್ಪಿಲ್ಲ.
ದೇವರು ಸಂತೃಪ್ತನಾಗ್ತಾನೆ, ನಮಗೆ ಇನ್ನೂ ಜಾಸ್ತಿ ಒಂದು ಫಲವನ್ನು ಕೊಡ್ತಾನೆ ಅಂತ ಹೇಳ್ಬೋದು. ಆದ್ದರಿಂದ ಯಾವುದಾದ್ರೂ ಒಂದು ನೈವೇದ್ಯವನ್ನು ತಪ್ಪದೆ ದೇವರಿಗೆ ಇಟ್ಟು ಗಂಧದ ಕಡ್ಡಿ ಒಂದು ಕರ್ಪೂರದಿಂದ ಪೂಜೆಯನ್ನು ಸಲ್ಲಿಸಿ ನಂತರ ಹೊಸಲನ್ನು ಸಹ ಪೂಜೆಯನ್ನು ಮಾಡಿ, ಮನೆಯಲ್ಲೇ ತುಳಸಿ ಗಿಡ ಇದ್ದರೆ ತುಳಸಿ ಗಿಡವನ್ನು ಪೂಜೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೋಬೇಕು. ದಿನನಿತ್ಯ ಈ ರೀತಿ ಸರಳವಾದ ಪೂಜೆ ಮಾಡಿದ್ರೂ ಸರಿ ತುಂಬಾ ಒಳ್ಳೆಯದು. ದಿನಾಲೂ ನೀವು ಬೆಳಗ್ಗೆ ಈ ರೀತಿ ಸರಳವಾಗಿ ಪೂಜೆ ಮಾಡಿದ್ರೆ ಮನೆಯಲ್ಲಿ ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಸದಾ ಇದ್ದೇ ಇರುತ್ತೆ. ಕೆಲವರು ವಾರದಲ್ಲಿ ಎರಡು ದಿನ ಪೂಜೆ ಮಾಡ್ತಾರೆ, ಕೆಲವರು ವಾರಕ್ಕೊಮ್ಮೆ ಮಾಡ್ತಾರೆ, ಕೆಲವರು ಹಬ್ಬಗಳಲ್ಲಿ ಮಾತ್ರ ವಿಶೇಷವಾಗಿ ಪೂಜೆಗಳನ್ನು ಸಲ್ಲಿಸ್ತಾರೆ. ಖಂಡಿತವಾಗ್ಲೂ ಆ ರೀತಿ ಮಾಡಬಾರ್ದು. ದಿನನಿತ್ಯ ಸರಳವಾಗಿ ಐದರಿಂದ ಹತ್ತೇ ನಿಮಿಷದಲ್ಲಿ ಆಗುವಂಥ ಈ ರೀತಿ ಪೂಜೆಯನ್ನು ಸಲ್ಲಿಸಿ ನೋಡಿ, ಮನೆಯಲ್ಲಿ ತುಂಬಾ ಒಂದು ಡ್ರಾಸ್ಟಿಕ್ ಚೇಂಜಸ್ ಅನ್ನೋದು ಕೆಲವೇ ದಿನಗಳಲ್ಲಿ ನಿಮ್ಮಲ್ಲಿ ಕಂಡುಬರುತ್ತೆ. ಇನ್ನು ದಿನಾಲೂ ದೀಪಗಳನ್ನು ತೊಳಿಲೇಬೇಕಾ ಅಂತ ಕೇಳ್ತಾರೆ. ದೀಪಗಳು ದಿನಾಲೂ ತೊಳೆಯೋದಕ್ಕೆ ಕೆಲವ್ರಿಗೆ ಟೈಮ್ ಇರೋದಿಲ್ಲ. ನೀವು ವಾರದಲ್ಲಿ ಎರಡು ದಿನ ದೀಪಗಳನ್ನು ಶುದ್ಧಿ ಮಾಡ್ಕೋಬೋದು. ಸೋಮವಾರ ಮತ್ತು ಗುರುವಾರ ಶುದ್ಧಿ ಮಾಡ್ಕೋಬೋದು. ಯಾಕೆಂತ ಹೇಳಿದ್ರೆ ಮಂಗಳವಾರ ಶುಕ್ರವಾರ ವಿಶೇಷವಾದ ಪೂಜೆಗಳು ಇರೋದ್ರಿಂದ ನಿಮ್ಮ ವಿಶೇಷ ಪೂಜೆ ಯಾವತ್ತಿರುತ್ತೋ ಅದರ ಹಿಂದಿನ ದಿನ ದೀಪಗಳನ್ನು ಶುದ್ಧಿ ಮಾಡ್ಕೋಬೋದು. ವಾರದಲ್ಲಿ ಎರಡು ದಿನ ದೀಪಗಳನ್ನು ದೀಪಗಳನ್ನು ತೊಳೆದು ಪೂಜೆಗೆ ಇಡ್ಬೋದು. ದೇವ್ರ ಮನೆಯಲ್ಲಿ ಇಟ್ಟಿರುವಂಥ ಪಂಚಪತ್ರೆ, ಉದ್ಧರಣಿ, ಕರ್ಪೂರದ ಒಂದು ಸ್ಟಿಕ್ ಏನಿದೆ ಅದನ್ನು ಮಾತ್ರ ನೀವು ದಿನನಿತ್ಯ ನೀರಿನಿಂದ ತೊಳ್ಕೊಂಡು ಪೂಜೆಯನ್ನು ಅದರಿಂದ ಸಲ್ಲಿಸ್ಕೋಬೇಕು. ಅದು ಬಿಟ್ಟರೆ ನೀವು ದೀಪಗಳನ್ನು ವಾರದಲ್ಲಿ ವಾರದಲ್ಲಿ ಎರಡು ದಿನ ನೀವು ವಾಶ್ ಮಾಡ್ಕೋಬೋದು. ದಿನನಿತ್ಯ ಕ್ಲೀನ್ ಮಾಡೋಕ್ಕೆ ಸಾಧ್ಯ ಇರುವಂಥವ್ರು ದಿನನಿತ್ಯ ಮಾಡ್ಬೋದು. ಖಂಡಿತವಾಗ್ಲೂ ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ವಾರದಲ್ಲಿ ಒಂದು ದಿನ ಎರಡು ದಿನನಾದರೂ ದೀಪಗಳನ್ನು ಶುದ್ಧಿ ಮಾಡ್ಕೋಬೋದು. ಇನ್ನು ವಿಶೇಷವಾದ ಪೂಜೆಗಳ ದಿನ ಹಿಂದಿನ ದಿನವೇ ದೇವರ ವಿಗ್ರಹಗಳನ್ನು ದೀಪಗಳನ್ನು ಶುದ್ಧಿ ಮಾಡಿಕೊಂಡು ಅರ್ಶಿನ ಕುಂಕುಮವನ್ನು ಇಟ್ಕೊಂಡು ಪೂಜೆಯನ್ನು ಸಲ್ಲಿಸ್ಕೋಬೋದು. ಇನ್ನು ಸಂಜೆ ವೇಳೆಗೆ ಆರರಿಂದ ಏಳು ಗಂಟೆ ಒಳಗಡೆ ಖಂಡಿತವಾಗ್ಲೂ ಕೈಕಾಲು ಮುಖವನ್ನು ತೊಳ್ಕೊಂಡು ದೇವರಿಗೆ ದೀಪವನ್ನು ಅಂಟಿಸಿ ಹೊಸಲನ್ನು ಸಹ ಪೂಜೆ ಮಾಡಿ ಖಂಡಿತವಾಗ್ಲೂ ದಿನನಿತ್ಯ ಈ ರೀತಿ ಮಾಡಬೇಕು. ಮತ್ತು ಸಾಂಬ್ರಾಣಿ ಹೊಗೆಯನ್ನು ಸಂಜೆ ವೇಳೆ ಮನೆಗೆಲ್ಲ ಬಿಡಬೇಕು. ಇದರಿಂದ ಮನೆಯಲ್ಲಿ ತುಂಬ ಒಂದು ಒಳ್ಳೆಯದಾಗುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಜೊತೆಗೆ ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ದರೂ ಅದು ಸಹ ಹೊರಗಡೆ ಹಾಕೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಮನೆಯಲ್ಲಿ ಏನೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ದೋಷಗಳಾಗಿರ್ಬೋದು, ಏನೇ ಇದ್ದರೂ ಸಂಜೆ ವೇಳೆ ನೀವು ದೀಪವನ್ನು ಅಂಟಿಸಿ ಸಾಂಬ್ರಾಣಿ ಹೊಗೆ ಬಿಡೋದ್ರಿಂದ ಅದೆಲ್ಲ ನಾಶ ಆಗುತ್ತೆ, ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ನಮಸ್ಕಾರ.